ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಅದೇ ರೀತಿಯಾಗಿ ತರಗತಿಗಳು ತಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಜೊತೆಗೆ ಯಾರಾದರೂ ಇನ್ನೂ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿಲ್ಲ ಅಂತಂದರೆ ಮೆಂಬರ್ಶಿಪ್ಪಲ್ಲಿ ಜಾಯ್ನ್ ಆಗಿ, ಸೊ ನಿಮಗೆ ಹಳೆಯ ತರಗತಿಗಳನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಇದು ತರಗತಿ ಇಪ್ಪತ್ತೆಂಟಾಗಿರ್ತದೆ. ಸೊ ನಾವು ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತ್ಮೂರರ ಕೆಸೆಟ್ ಪ್ರಶ್ನೆ ಪತ್ರಿಕೆಯನ್ನು ಸೊ ವಿವರಣಾತ್ಮಕವಾಗಿ ಬಿಡಿಸ್ತಾ ಬರ್ತಾ ಇದ್ದೀವಿ. ಇಂದಿನ ಈ ಒಂದು ತರಗತಿಯಲ್ಲಿ ಮುಖ್ಯವಾಗಿ ಪ್ರಮುಖ ಪ್ರಬಂಧ ಸಂಕಲನಗಳಾಗಿರ್ಬೋದು, ಅದೇ ರೀತಿ ಎಚ್ ತಿಪ್ಪೇರುದ್ರಸ್ವಾಮಿಯವರ ಬಗ್ಗೆ ಪರಿಚಯವನ್ನು ಕೂಡ ನಾವು ಗಮನಿಸ್ತಾ ಬರೋಣ. ಸೊ ಹಾಗಾದರೆ ಬನ್ನಿ, ಮೊದಲ ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸೋಣ ಸ್ನೇಹಿತರೆ. ಸೊ ಪ್ರಶ್ನೆ ಸಂಖ್ಯೆ ಎಪ್ಪತ್ತಾರು. ಸೊ ಗಮನಿಸ್ತಾ ಬನ್ನಿ. ಇಲ್ಲಿ ಈ ಕೆಳಗಿನ ಯಾವ ವಿಮರ್ಶಾ ಕೃತಿಗಳು ಹಾಗೂ ಅವುಗಳ ಕರ್ತೃಗಳ ಹೆಸರು ಸರಿಯಾಗಿ ಹೊಂದಾಣಿಕೆ ಆಗಿದೆ ಅಂತ ಹೇಳಿಕೊಟ್ಟಿದ್ದಾರೆ. ಸೊ ಇಂಗ್ಲೀಷ್ ಭಾಷೆಯಲ್ಲಿ ಆಧುನಿಕ ಭಾಷೆಯ ವಿಮರ್ಶೆ, ಸೊ ಎಲ್ ಎಸ್ ಶೇಷಗಿರಿರಾವ್ ಅಂತ ಹೇಳಿದೆ. ಅದೇ ರೀತಿಯಾಗಿ ಸಾಹಿತ್ಯ ವಿಮರ್ಶೆಯ ಮೂಲತತ್ವಗಳು ಎಚ್ ತಿಪ್ಪೇರುದ್ರಸ್ವಾಮಿ ಅಂತ ಹೇಳಿ ಕೊಟ್ಟಿದ್ದಾರೆ. ನೆಕ್ಸ್ಟು ವಿಮರ್ಶೆಯ ಪರಿಭಾಷೆ ಅಂತಕ್ಕಂಥದ್ದು ಸಾಸಿ ಮರುಳಯ್ಯ ಅಂತ ಹೇಳಿದೆ. ಅದೇ ರೀತಿ ಕಾವ್ಯ ಕಲ್ಪನೆ ಎಂ ಚಿದಾನಂದ ಮೂರ್ತಿ ಅಂತಕ್ಕಂಥದ್ದು ಇದೆ ಸ್ನೇಹಿತರೆ. ಸೊ ಇಲ್ಲಿ ನಾವು ಸರಿಯಾದಂತಹ ಒಂದು ಉತ್ತರವನ್ನು ಅಬ್ಸರ್ವ್ ಮಾಡ್ತಾ ಬಂದಾಗ ಆಯ್ಕೆ ಒಂದು ಸರಿಯಾಗ್ತದೆ. ಸೊ ಗಮನಿಸಿ, ಇಲ್ಲಿ ಇಂಗ್ಲೀಷ್ ಭಾಷೆಯಲ್ಲಿ ಆಧುನಿಕ ಭಾಷೆಯ ವಿಮರ್ಶೆ ಅಂತಕ್ಕಂಥದ್ದು ಸೊ ಎಲ್ ಎಸ್ ಶೇಷಗಿರಿರಾವ್ ಆಗ್ತದೆ. ಅದೇ ರೀತಿಯಾಗಿ ಸಾಹಿತ್ಯ ವಿಮರ್ಶೆಯ ಮೂಲ ತತ್ವಗಳು ಎಚ್ ತಿಪ್ಪೇರುದ್ರಸ್ವಾಮಿ ಅವರು ಬರೀತಾರೆ. ಸೊ ಹಾಗಾಗಿ ಇದು ಸರಿಯಾದಂತಹ ಉತ್ತರ ಆಯ್ಕೆ ಒಂದು ಮತ್ತು ಎರಡು. ವಿಮರ್ಶೆಯ ಪರಿಭಾಷೆ ಅಂತಕ್ಕಂಥದ್ದು ಓ ಎಲ್ ನಾಗಭೂಷಣ್ ಸ್ವಾಮಿಯವರು ಬರೀತಾರೆ. O L Nagabhushan, so O L Nagabhushan ಅವರು, ಓಕೆನಾ. ಸೊ ನೆಕ್ಸ್ಟು ಕಾವ್ಯಕಲ್ಪನೆ ಅಂತಕ್ಕಂಥದ್ದು ಇದು ಜಿ ಎಸ್ ಎಸ್ ಅವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಸ್ನೇಹಿತರ. ಸೊ ಹಾಗಾಗಿ ಆಯ್ಕೆ ಒಂದು. ಹಾಗಾದರೆ ಇಲ್ಲಿ ನಾವು ಗಮನಿಸ್ತಾ ಬರೋಣ ಸ್ನೇಹಿತರ, ಯಾರು ಎಚ್ ತಿಪ್ಪೇರುದ್ರಸ್ವಾಮಿಯವರಿಗೆ, ಹೊನ್ನಾಳಿ ತಿಪ್ಪೇರುದ್ರಸ್ವಾಮಿ ಅಂತಕ್ಕಂಥವ್ರು ಫೆಬ್ರವರಿ ಮೂರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಂದು ಸೊ ದಾವಣಗೆರೆಯ ಹೊನ್ನಾಳಿ ಹೊನ್ನಾಳಿಯ ಹಿರೇಗೋಣಿ ಗೋಣಿಗೆರೆ ಅಂತಕ್ಕಂತಹ ಒಂದು ಊರಲ್ಲಿ ಜನಿಸ್ತಾರೆ. ಸೊ ಇವರು ಸಣ್ಣ ಕಥೆ ಆಗಿರ್ಬೋದು, ಅದೇ ರೀತಿ ಕವಿತೆ, ಕಾದಂಬರಿ, ನಾಟಕ, ವಿಮರ್ಶೆ, ಸೊ ಈ ಎಲ್ಲ ಒಂದು ಸ್ವರೂಪದ ಸಾಹಿತ್ಯದಲ್ಲಿ ತಮ್ಮ ಕೃತಿಗಳನ್ನ ರಚನೆ ಮಾಡ್ತಾ ಬರ್ತಾರೆ. ಅವರ ಐತಿಹಾಸಿಕ ಕಾದಂಬರಿಗಳ ಬಗ್ಗೆ ನಾವು ನೋಡ್ತಾ ಬಂದಾಗ ಪರಿಪೂರ್ಣದೆಡೆಗೆ ಅಂತಕ್ಕಂಥದ್ದು ಅಲ್ಲಮ ಪ್ರಭುವಿನ ಜೀವನ ಚರಿತ್ರೆಯನ್ನು ಒಳಗೊಂಡಿರ್ತಕ್ಕಂತಹ ಒಂದು ಕಾದಂಬರಿ ಇದಾಗ್ತದೆ. ನೆಕ್ಸ್ಟು ಕದಳಿ ಕರ್ಪೂರ, ಸೊ ಅಕ್ಕ ಮಹಾದೇವಿಯ ಜೀವನ ಚರಿತ್ರೆಯನ್ನು ಇಟ್ಕೊಂಡು ಇಲ್ಲಿ ಬರೀತಾರೆ. ಅದೇ ರೀತಿ ಜ್ಯೋತಿ ಬೆಳಗಿತು ಅಂತಕ್ಕಂಥದ್ದು ನಿಜಗುಣ ಶಿವಯೋಗಿಗಳ ಚರಿತ್ರೆಯನ್ನು ಇಟ್ಕೊಂಡು ಸೊ ಬರೆದಿದ್ದಾರೆ. ನೆರಳಾಚೆಯ ಬದುಕು, ಸೊ ಸಿದ್ದರಾಮನ ಒಂದು ಚರಿತ್ರೆಯನ್ನು ಇಲ್ಲಿ ತಿಳಿಸ್ತಾ ಬರ್ತಾರೆ. ಜಡದಲ್ಲಿ ಜಂಗಮ ಅಂತಕ್ಕಂಥದ್ದು ಷಣ್ಮುಖ ಶಿವಯೋಗಿಯವರ ಚರಿತ್ರೆಯನ್ನು ಇಟ್ಕೊಂಡು ಈ ಒಂದು ಕಾದಂಬರಿಯನ್ನು ರಚನೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ಅವರ ಕವನ ಸಂಕಲನ ಬಂದಾಗ ತಪೋರಂಗ ಅಂತಕ್ಕಂಥದ್ದು, ಕಥಾ ಸಂಕಲನ ಸಾಹಿತ್ಯ ಚಿತ್ರಗಳು ಅಂತಕ್ಕಂಥದ್ದು, ಅದೇ ರೀತಿ ನಾಟಕ ವಿಧಿ ಪಂಜರ ಅಂತಕ್ಕಂತಹ ನಾಟಕವನ್ನು ಇವರು ಬರೆದಿದ್ದಾರೆ. ಸೊ ಅದೇ ರೀತಿಯಾಗಿ ನಾವಿಲ್ಲಿ ನೋಡ್ತಾ ಬಂದಾಗ ಸ್ನೇಹಿತರೆ, ವೈಚಾರಿಕ ವಿಮರ್ಶೆ ಬಂದಾಗ ತೌಲನಿಕ ಕಾವ್ಯಮೀಮಾಂಸೆ, ಕುವೆಂಪು ಸಾಹಿತ್ಯದಲ್ಲಿ ವೈಚಾರಿಕತೆ, ಅದೇ ರೀತಿ ಸಾಹಿತ್ಯ ವಿಮರ್ಶೆಯ ಮೂಲ ತತ್ವಗಳು. ಸೊ ಪ್ರಶ್ನೆ ಇದನ್ನೇ ಕೇಳಿದ್ದಾರೆ ಇವಾಗ. ನೆಕ್ಸ್ಟು ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಅಂತಕ್ಕಂಥದ್ದು. ಸೊ ಇವರಿಗೆ ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಅನ್ನುವಂತಹ ಒಂದು ಕೃತಿಗೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಇವರಿಗೆ ದೊರಕಿದೆ. ಸೊ ಇವರು ಅಕ್ಟೋಬರ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಿಧನರಾಗ್ತಾರೆ ಸ್ನೇಹಿತರೆ. ಇದು ಕೂಡ ನಿಮಗೆ ಗೊತ್ತಿರಲಿ, ಓಕೆನಾ. ಸೊ ಇದು ಎಚ್ ತಿಪ್ಪೇರುದ್ರಸ್ವಾಮಿಯವರ ಪರಿಚಯ ಆಗಿರ್ತದೆ. ಸೊ ನೆಕ್ಸ್ಟ್ ಬಂದಾಗ ಎಲ್ ಎಸ್ ಶೇಷಗಿರಿರಾವ್ ಅವರು. ಸೊ ಫೆಬ್ರವರಿ ಹದಿನಾರು ಸಾವಿರದ ಒಂಬೈನೂರ ಇಪ್ಪತ್ತ ಐದರಂದು ಸೊ ಇವರು ಜನಿಸ್ತಾರೆ. ಸೊ ಕನ್ನಡದ ಹಿರಿಯ ಸಾಹಿತಿ, ವಿಮರ್ಶಕ ಮತ್ತು ನಿಘಂಟು ತಜ್ಞರು ಅಂತೇಳಿ ನಾವು ಇವರನ್ನ ಗಮನಿಸ್ಬೋದು ಸ್ನೇಹಿತರ. ಸೊ ಇಲ್ಲಿ ಇವರ ಬಗ್ಗೆ ನಾವು ಸಂಪೂರ್ಣವಾದಂತಹ ಮಾಹಿತಿಯನ್ನು ಅಬ್ಸರ್ವ್ ಮಾಡ್ತಾ ಬಂದಾಗ, ಸೊ ಇವರು ಬರೆದಿರ್ತಕ್ಕಂಥ ಸಣ್ಣ ಕಥೆಗಳು, ಇದು ಜೀವನ, ಜಂಗಮ ಜಾತ್ರೆಯಲ್ಲಿ, ಮುಟ್ಟಿದ ಗುರಿ ಮತ್ತು ಇತರ ಕಥೆಗಳು, ಅದೇ ರೀತಿ ಮುಯ್ ಅಂತಕ್ಕಂತಹ ಸಣ್ಣ ಕಥೆಯನ್ನು ಸೊ ಎಲ್ ಎಸ್ ಶೇಷಗಿರಿ ಅವರು ಬರೀತಾರೆ. ಸಾಹಿತ್ಯ ವಿಮರ್ಶೆಗೆ ಸಂಬಂಧಪಟ್ಟಂತೆ ಕಾದಂಬರಿ ಸಾಮಾನ್ಯ ಮನುಷ್ಯ, Oliver Goldsmith, Masti Venkatesh Iyengar, English ಭಾಷೆಯಲ್ಲಿ ಆಧುನಿಕ ಸಾಹಿತ್ಯ ಅಂತಕ್ಕಂಥದ್ದು ಪ್ರಶ್ನೆ ಇದೇ ಆಗಿದೆ. ಇದನ್ನು ಕೂಡ ಇವರು ಬರೆದಿದ್ದಾರೆ ಸ್ನೇಹಿತರ. ನೆಕ್ಸ್ಟ್ ಅದೇ ರೀತಿಯಾಗಿ ನಾವಿಲ್ಲಿ ನೋಡ್ತಾ ಬಂದಾಗ ಪಾಶ್ಚಾತ್ಯ ವಿಹಾರ, ಸೊ ಇದು ವಿಮರ್ಶಾ ಸಂಕಲನ ಆಗ್ತದೆ. ಅದೇ ರೀತಿ ಸಾಹಿತ್ಯ ವಿಶ್ಲೇಷಣೆ, ಹೊಸಗನ್ನಡ ಸಾಹಿತ್ಯ ಚರಿತ್ರೆ, ಆಲ್ಮೋಸ್ಟ್ ಈ ಬುಕ್ಕನ್ನು ಎಲ್ಲರೂ ಕೂಡ ಓದಿರ್ತೀರಿ. ಫ್ರಾನ್ಸ್ ಕ್ರಾಪ್ಕ್ ಅಂತಕ್ಕಂಥದ್ದು, ಗ್ರೀಕ್ ರಂಗಭೂಮಿ ಮತ್ತು ನಾಟಕ, ಅದೇ ರೀತಿ ವಿಲಿಯಂ ಶೇಕ್ಸ್ಪಿಯರ್, ಸಾಹಿತ್ಯ ಬದುಕು, ಟಿ ಪಿ ಕೈಲಾಸಂ, ಅದೇ ರೀತಿ ಪಾಶ್ಚಾತ್ಯ ಮತ್ತು ಭಾರತೀಯರ ಒಂದು ಮಹಾಕಾವ್ಯ ಪರಂಪರೆಯ ಮನೋಧರ್ಮ, ಅದೇ ರೀತಿ ಮಾಸ್ತಿ ಜೀವನ ಮತ್ತು ಸಾಹಿತ್ಯ, ಇಂಗ್ಲಿಷ್ ಸಾಹಿತ್ಯ ಚರಿತ್ರೆ, ಸಾಹಿತ್ಯದ ಕನ್ನಡಿಯಲ್ಲಿ, ಪಾಶ್ಚಾತ್ಯ ಸಾಹಿತ್ಯ ಲೋಕದಲ್ಲಿ, ಅದೇ ರೀತಿ L S L S S ಮತ್ತು ತರಾಸು ಅಂತಕ್ಕಂಥದ್ದು, ಎಲ್ ಎಸ್ ಎಸ್ ಕಂಡ ತರಾಸು ಅಂತಕ್ಕಂಥದ್ದು. ನೆಕ್ಸ್ಟು ಮಹಾಭಾರತವನ್ನು ನಾಲ್ಕು ಸಂಪುಟಗಳಲ್ಲಿ ಇವರು ಬರೆಯುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ ಸ್ನೇಹಿತರ. ಜೊತೆಗೆ ಇವರು ಬರೆದಿರ್ತಕ್ಕಂತಹ ನಾಟಕಗಳು ಆಕಾಂಕ್ಷೆ ಮತ್ತು ಆಸ್ತಿ, ಜೀವನ ಚರಿತ್ರೆ, ಸಾರ್ಥಕ ಸುಬೋಧ, ಎಂ ವಿಶ್ವೇಶ್ವರಯ್ಯ ಅನ್ನುವಂತಹ ನಾಲ್ಕು ನಾಟಕಗಳನ್ನು ಕೂಡ ಇವರು ರಚನೆ ಮಾಡ್ತಾರೆ. ಅದೇ ರೀತಿಯಾಗಿ ನಿಘಂಟುಗಳು ಬಂದಾಗ I B H Kannada, Kannada English ನಿಘಂಟು, I B H English Kannada ನಿಘಂಟು. ಸೊ ಈ ರೀತಿಯಾಗಿ ಸೊ ಇವುಗಳನ್ನ ಸ್ವಲ್ಪ ಅಬ್ಸರ್ವ್ ಮಾಡ್ಕೊಂಡು ಹೋಗ್ರಿ. ನಿಘಂಟುಗಳಿಗೆ ಎಲ್ ಎಸ್ ಶೇಷಗಿರಿರಾವ್ ಅವರು ತುಂಬ ಪ್ರಸಿದ್ಧಿಯಾಗಿರ್ತಕ್ಕಂಥವ್ರು ಸ್ನೇಹಿತರೆ, ಓಕೆನಾ. ನೆಕ್ಸ್ಟ್ ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಯನ್ನು ಅಬ್ಸರ್ವ್ ಮಾಡ್ತಾ ಬನ್ನಿ. ಇವುಗಳು ಕನ್ನಡದ ಪ್ರಸಿದ್ಧ ಪ್ರಬಂಧ ಕೃತಿಗಳು ಅಂತೇಳಿ ಕೊಟ್ಟಿದ್ದಾರೆ. ಸೊ ಇವುಗಳಲ್ಲಿ ಯಾವುದು ಪ್ರಸಿದ್ಧವಾದಂತಹ ಪ್ರಬಂಧ ಕೃತಿಗಳಾಗ್ತವೆ? ಹುಳಿ ಮಾವಿನ ಮರ, ಅದೇ ರೀತಿ ಉರಿ ಬರಲಿ ಸಿರಿ ಬರಲಿ, ನೆಕ್ಸ್ಟ್ ನಮ್ಮೂರಿನ ರಸಿಕರು, ಅದೇ ರೀತಿ ಹರಿಜನೋದ್ಧಾರ ಅಂತಕ್ಕಂಥ ಆಯ್ಕೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ನೋಡ್ರಿ, ಇಲ್ಲಿ ಪ್ರಸಿದ್ಧವಾದಂತಹ ಪ್ರಬಂಧ ಕೃತಿಗಳನ್ನ ನಾವು ನೋಡ್ತಾ ಬಂದಾಗ ಸೊ ಸರಿಯಾದಂತಹ ಆಯ್ಕೆ ಆಯ್ಕೆ ನಾಲ್ಕು, ಮೂರು ಮತ್ತು ನಾಲ್ಕು ಇಲ್ಲಿ ಸರಿಯಾಗ್ತದ ಸ್ನೇಹಿತರೆ.
ಸೊ ಇಲ್ಲಿ ಹುಳಿ ಮಾವಿನ ಮರ ಅಂತಕ್ಕಂಥದ್ದು ಏನಿದೆಯಲ್ಲ, ಇದು ಆತ್ಮಕಥೆ ಆಗ್ತದ, ಆತ್ಮಕಥೆ. ಅದೇ ರೀತಿಯಾಗಿ ಉರಿ ಬರಲಿ ಸಿರಿ ಬರಲಿ ಅಂತಕ್ಕಂಥದ್ದು ಕೂಡ ಆತ್ಮಕಥೆ. ಸೊ ಯಾರ್ದು ಅಂತಂದಾಗ ಹುಳಿ ಮಾವಿನ ಮರ ಅಂತಕ್ಕಂಥದ್ದು ಪಿ ಲಂಕೇಶ್ ಅವ್ರಿಗೆ. ಸೊ ಪಿ ಲಂಕೇಶ್ ಅವ್ರು ಬರೀತಾರೆ. ನೆಕ್ಸ್ಟ್ ಅದೇ ರೀತಿಯಾಗಿ ಉರಿ ಬರಲಿ ಸಿರಿ ಬರಲಿ ಬಂದ್ಬಿಟ್ಟು ಆರ್ ಸಿ ಹಿರೇಮಠ್, ಓಕೆನಾ, ಆರ್ ಸಿ ಹಿರೇಮಠ್ ಅವರು ಈ ಒಂದು ಆತ್ಮಕಥೆಯನ್ನು ಬರೆದಿದ್ದಾರೆ. ಸೊ ಹಾಗಾದರೆ ಕೆಲವೊಂದಿಷ್ಟು ಆತ್ಮಕಥೆಗಳನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬರೋಣ ಸ್ನೇಹಿತರೆ. ಕುವೆಂಪುರವರ ನೆನಪಿನ ದೋಣಿಯಲ್ಲಿ, ಶಿವರಾಮ್ ಕಾರಂತರ ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಮಾಸ್ತಿಯವರ ಭಾವ, ಅಣಂಕ್ರು ಅವರ ಬರಹಗಾರನ ಬದುಕು, ಸ ಸ ಮಾಳ್ವಾಡ್ ಅವರ ದಾರಿ ಸಾಗಿದೆ, L S Sheshagiri sorry L S L ಭೈರಪ್ಪನವರ ಬಿತ್ತಿ, ನೆಕ್ಸ್ಟು ಬಸವರಾಜ್ ಕಟ್ಟಿಮನಿಯವರ ಕಾದಂಬರಿಕಾರನ ಬದುಕು, ಪಿ ಲಂಕೇಶ್ ಅವರ ಹುಳಿಮಾವಿನ ಮರ, ಎನ್ ಮೂರ್ತಿರಾವ್ ಅವರ ಸಂಜೆಗಣ್ಣಿನ ಹಿನ್ನೋಟ, ಎಚ್ ನರಸಿಂಹಯ್ಯನವರ ಒಂದು ಹೋರಾಟದ ಬದುಕು, ಗುಬ್ಬಿ ವೀರಣ್ಣವರ ಕಲೆಯೇ ಕಾಯಕ, ಹರ್ಡೇಕರ್ ಮಂಜಪ್ಪನವರ ಕಳೆದ ನನ್ನ ಮೂವತ್ತು ವರ್ಷಗಳ ಕಾಣಿಕೆ, ನೆಕ್ಸ್ಟು ಸಜ ನಾಗಲೋಟಿ ಮಠ ಅವ್ರದ್ದು ಬಿಚ್ಚಿದ ಜೋಳಿಗೆ ಅಂತಕ್ಕಂಥದ್ದು, ಅದೇ ರೀತಿ ಬೀಚಿಯವರ ಬಯೋಗ್ರಫಿ, ಸಿದ್ಧಲಿಂಗಯ್ಯನವರ ಊರು ಕೇರಿ, ಅದೇ ರೀತಿ ಕು ವೀರಭದ್ರಪ್ಪನವರ ಗಾಂಧಿ ಕ್ಲಾಸು. ಸೊ ಇವೆಲ್ಲವೂ ಕೂಡ ಪ್ರಮುಖವಾದಂತಹ ಆತ್ಮಕಥೆಗಳು ಆಗ್ತವೆ ಸ್ನೇಹಿತರೆ. ಸೊ ಇವುಗಳನ್ನ ನೆನಪಲ್ಲಿ ಇಟ್ಕೊಳ್ರಿ. ನೆಕ್ಸ್ಟ್ ಅದೇ ರೀತಿಯಾಗಿ ಕೆಲವೊಂದಿಷ್ಟು ಪ್ರಬಂಧ ಸಂಕಲನಗಳನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಲೇಬೇಕಾಗ್ತದೆ. ಇತ್ತೀಚೆಗೆ ಪ್ರಶ್ನೆ ಕೂಡ ಆಗ್ತಿದೆ ಸ್ನೇಹಿತರೆ. ಏನ್ ಮೂರ್ತಿಯವರ ಅವರ ಒಂದು ಹಗಲುಗನಸುಗಳು ಮತ್ತು ಅಲೆಯುವ ಮನ, ನೆಕ್ಸ್ಟು ಮಿನುಗು ಮಿಂಚು ಅಂತಕ್ಕಂಥದ್ದು. ಅದೇ ರೀತಿ ವಿ ಸೀತಾರಾಮಯ್ಯನವರ ಒಂದು ಬೆಳದಿಂಗಳು, ಸೀಕರಣೆ ಅಂತಕ್ಕಂತಹ ಪ್ರಮುಖವಾದ ಪ್ರಬಂಧಗಳು. ಅದೇ ರೀತಿಯಾಗಿ ಪುತಿನ ಅವರ ರಥಸಪ್ತಮಿ ಮತ್ತು ಇತರ ಚಿತ್ರಗಳು, ಈಚಲ ಮರದ ಕೆಳಗೆ, ಅದೇ ರೀತಿ ಧೇನುಕ ಪುರಾಣ ಅಂತಕ್ಕಂಥದ್ದು, ತೀನಂ ಶ್ರೀಕಂಠನವರ ನಂಟರು, ಅದೇ ರೀತಿಯಾಗಿ ರಾ ಕುಲಕರ್ಣಿಯವರ ಗಾಳಿಪಟ ಮತ್ತು ದೇವ ದೇವಕನ್ಯೆ ಅಂತೇಳಿ ರಾ ಕುಲಕರ್ಣಿ ಅವ್ರದ್ದು. ನೆಕ್ಸ್ಟ್ ಬಂದಾಗ ಎಂ ವಿ ಸಿ ಅಂತಕ್ಕಂಥದ್ದು, ಎಂ ವಿ ಸಿ ಅವರ ಧೂಮಲೀಲೆ, ಅದೇ ರೀತಿ ಮುಗಿಲುಗಳು. ನೆಕ್ಸ್ಟ್ ಅದೇ ರೀತಿ ಎನ್ ಪ್ರಹ್ಲಾದ್ ರಾವ್ ಅವರ ರಥರಥಿಕ, ನೆಕ್ಸ್ಟು ಮಧು ಮಧುವೃತ, ಅದೇ ರೀತಿ ಮುತ್ತಿನ ಹಾರ ಅಂತೇಳಿ ಬರೀತಾರೆ. ನೆಕ್ಸ್ಟು ಹಾಮ ನಾಯಕ್ ಅವರ ನಮ್ಮ ಮನೆಯ ದೀಪ, ಅದೇ ರೀತಿ ಎಚ್ ಎಲ್ ನಾಗೇಗೌಡರ ನನ್ನೂರು. ನೆಕ್ಸ್ಟ್ ಬಂದಾಗ ಸ್ನೇಹಿತರೆ ಈಶ್ವರನ್, ಹಿರೇಮಲ್ಲೂರು ಈಶ್ವರನ್ ಅವರ ಶಿವನ ಬುಟ್ಟಿ. ನೆಕ್ಸ್ಟ್ ಬಂದಾಗ ರಮಾನಂದರಾವ್, ರಮಾನಂದರಾವ್ ಅವರು ಹುಚ್ಚು ಬೆಳದಿಂಗಳಿನ ಹೂಬಾಣ ಅಂತೇಳಿ, ಹುಚ್ಚು ಬೆಳದಿಂಗಳಿನ ಹೂಬಾಣ. ಎನ್ ಎಸ್ ಗದಗ್ಕರ್ ಅವರ ಒಡೆದ ಕನ್ನಡಿ, ಅದೇ ರೀತಿ ಬಿ ಆರ್ ವಾಡ್ಪಿ ಅವರ ಸುಳಿ ಸುಳಿಗಾಳಿ. ನೆಕ್ಸ್ಟು ಎಚ್ ಎಸ್ ಕೆ ಅವರ ಜೇಡನ ಬಲೆ, ಎಂ ರಾಮರಾವ್ ಅವರ ನಮ್ಮ ಅರಣ್ಯ ಯಾತ್ರೆ, ಎಸ್ ಮಂಜುನಾಥ್ ಅವರ ಒಂದು ಪುಸ್ತಕವನ್ನು ಬಿಡು, ಅನಂಕರು ಅವರ ಪೊರಕೆ, ಡಿ ಎಸ್ ಕರ್ಕಿ ಅವರ ನಾಲ್ದೆಸೆಯ ನೋಟ ಅಂತಕ್ಕಂಥದ್ದು, ಶ್ರೀಧರ್ ಮೂರ್ತಿ ಅವರ ಲಂಚ ಪ್ರಪಂಚ ಅಂತೇಳಿ. ನೆಕ್ಸ್ಟು the ಬಾ ಕುಲಕರ್ಣಿಯವರ ಸಾವಧಾನ ಮತ್ತು ಬದುಕಿನ ಬಾಳು, ರಾಯ ಧಾರವಾಡ್ಕರವರ ಧೂಮ್ರ ವಲಯ, ಎಸ್ ಅನಂತನಾರಾಯಣವರ ಇಂಥವರು ಇದ್ದಾರೆ ಅಂತಕ್ಕಂಥದ್ದು, ಕೆ ವೆಂಕಟರಾಮಪ್ಪನವರ ವಿಚಾರ ವಿಚಾರ ಲಹರಿ, ಸದಾಶಿವ ಒಡೆಯರವರ ಜೀವನ ಕತೆ. ಸೊ ಇವೆಲ್ಲವೂ ಕೂಡ ಪ್ರಮುಖವಾಗಿ ಪ್ರಬಂಧ ಸಂಕಲನಗಳ ಒಂದು ಲಿಸ್ಟಿಗೆ ಸೇರ್ತದೆ. ಸೊ ಉಳಿದಂತೆ ನಾವಿಲ್ಲಿ ಗಮನಿಸ್ತಾ ಬಂದಾಗ ಸೊ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಹೇಮಾವತಿಯ ತೀರದಲ್ಲಿ ಮತ್ತು ನಮ್ಮೂರಿನ ರಸಿಕರು, ನೆಕ್ಸ್ಟ್ ಅದೇ ರೀತಿಯಾಗಿ ಶಿವರಾಮ್ ಕಾರಂತರು, ಸೊ ಮೈಲಿ ಕಲ್ಲಿನೊಡನೆ ಮಾತುಕತೆ, ಬೀಚಿಯವರ ತಿಮ್ಮನ ತಲೆ, ನಾಡಿಗೆರೆ ಕೃಷ್ಣರಾಯ ಅವರ ಮೆಲ್ಲೋಗರ ಅಂತಕ್ಕಂಥದ್ದು ಜಿ ಪಿ ರಾಜರತ್ನಂ ಅವರು. ಸೊ ಇವರು ಕೂಡ ಪ್ರಮುಖವಾಗಿ ಬರೆದಿದ್ದಾರೆ ಸ್ನೇಹಿತರೆ. ನೆಕ್ಸ್ಟು ಅರಾಸಿಯವರ ಸುಳಿನಗು, ನೆಕ್ಸ್ಟು ದಾಶರಥಿ ದೀಕ್ಷಿತ್ ಅವರ ಗಾಂಪರ ಹರಟೆಗಳು ಅಂತೇಳಿ ಬರೀತಾರೆ. ಸೊ ಇಲ್ಲಿ ಆಲ್ಮೋಸ್ಟ್ ಆರಾ ಮಿತ್ರ ಅವ್ರದ್ದು ನೆನಪಿಟ್ಕೊಳ್ರಿ, ಯಾರು ಬಂದಿದ್ದರು ಅಂತೇಳಿ. ನೆಕ್ಸ್ಟ್ ಬಂದಾಗ ಸೊ ಇಷ್ಟಂದ್ರೂ ಗೊತ್ತಿರಲಿ ತಮಗೆ, ಓಕೆನಾ? ಸೊ ಇಷ್ಟನ್ನು ನೆನಪಲ್ಲಿ ಇಟ್ಕೊಳ್ರಿ, ಆಲ್ಮೋಸ್ಟ್ ಪ್ರಶ್ನೆ ಆಗ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ಬನ್ನಿ ಹಾಗಾದರೆ ಎಪ್ಪತ್ತೆಂಟನೇ ಪ್ರಶ್ನೆ, ಈ ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತೇಳಿ ಕೇಳಿದ್ದಾರೆ. ಶಬ್ದಾರ್ಥ ಸಹಿತೋ ಕಾವ್ಯಂ ಅಂತಕ್ಕಂಥದ್ದು ಭಾಮಹ ಅಂತೇಳಿ ಕೊಟ್ಟಿದ್ದಾರೆ. ಅದೇ ರೀತಿ ವಾಕ್ಯಂ ರಸಾತ್ಮಕಂ ಕಾವ್ಯಂ ಅಂತಕ್ಕಂಥದ್ದು ರಾಜಶೇಖರ ಕೊಡ್ತಾ ಇದ್ದಾರೆ. ವಿಭವಾನುಭಾವ ವ್ಯಭಿಚಾರಿ ಸಂಯೋಗ ರಸ ನಿಷ್ಪತ್ತಿ ಸೊ ಭರತ ಅಂತ ಹೇಳಿದ. ಅದೇ ರೀತಿ ರೀತಿರಾತ್ಮ ಕಾವ್ಯಶ ಅಂತಕ್ಕಂಥದ್ದು ಸೊ ಕೆ ಕ್ಷೇಮೇಂದ್ರ ಅಂತಕ್ಕಂಥ ಆಯ್ಕೆಯಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಸರಿಯಾದ ಉತ್ತರ ಬಂದಾಗ ಆಯ್ಕೆ ನಾಲ್ಕು ಸರಿಯಾಗ್ತದ. ಸೊ ಯಾವ್ಯಾವುದು ಅಂತಂದಾಗ ವಾಕ್ಯಂ ರಸಾತ್ಮಕಂ ಕಾವ್ಯಂ ಅಂತಕ್ಕಂಥದ್ದು, ಸಾರಿ ಯಾವ್ದು ಸರಿ ಹೊಂದಾಣಿಕೆ ಆಗಿಲ್ಲ ಅಂತ ಕೇಳಿದಾರಲ್ಲ, ವಾಕ್ಯಂ ರಸಾತ್ಮಕಂ ಕಾವ್ಯಂ ಅಂತಕ್ಕಂಥದ್ದು ಸರಿ ಹೊಂದಾಣಿಕೆ ಆಗಿಲ್ಲ. ಅದೇ ರೀತಿ ರೀತಿರಾತ್ಮ ಕಾವ್ಯಶ ಅಂತಕ್ಕಂಥದ್ದು ಕೂಡ ಇಲ್ಲಿ ಸರಿಯಾದಂತಹ ಹೊಂದಾಣಿಕೆ ಆಗಿಲ್ಲ. ಸೊ ವಾಕ್ಯಂ ರಸಾತ್ಮಕಂ ಕಾವ್ಯಂ ಅಂತಕ್ಕಂಥದ್ದು ಸೊ ಇದು ವಿಶ್ವನಾಥ, ಸೊ ವಿಶ್ವನಾಥ ಹೇಳ್ತಾನೆ. ಅದೇ ರೀತಿಯಾಗಿ ರೀತಿರಾತ್ಮ ಕಾವ್ಯಶ ಅಂತಕ್ಕಂಥದ್ದು ವಾಮನ ಹೇಳಿದಾನೆ ಸ್ನೇಹಿತರೆ, ವಾಮನ, ಓಕೆನಾ? ಸೊ ಹಾಗಾದರೆ ಬನ್ನಿ ನಾವಿಲ್ಲಿ ಗಮನಿಸ್ತಾ ಬರೋಣ. ಸೊ ವಿಶ್ವನಾಥ ವಾಕ್ಯಂ ರಸಾತ್ಮಕಂ ಕಾವ್ಯಂ ಅಂತಕ್ಕಂಥದ್ದು ಹೇಳ್ತಾನೆ, ಸಾಹಿತ್ಯ ದರ್ಪಣ ಅನ್ನುವಂಥ ಕೃತಿಯನ್ನು ಆತ ಬರೆದಿದ್ದಾನೆ. ಸೊ ಇದು ಇಲ್ಲಿ ಮುಖ್ಯ ಆಗ್ತದೆ. ನೆಕ್ಸ್ಟ್ ಅಭಿನವಗುಪ್ತ ಬಂದಾಗ ಧ್ವನಿಕೇವ ಪ್ರಾಧಾನ್ಯತೆ ಕಾವ್ಯಂ ಮಿತಿ ಸ್ಥಿತಂ ಅಂತಕ್ಕಂತಹ ಒಂದು ಕಾವ್ಯಕ್ಕೆ ಧ್ವನಿಯೇ ಮುಖ್ಯ ಅಂತೇಳಿ ಈತ ಅಭಿನವಗುಪ್ತ ಹೇಳಿದ್ದಾನೆ, ಇದು ಕೂಡ ಗೊತ್ತಿರಲಿ. ನೆಕ್ಸ್ಟ್ ಒನ್ ಬಂದಾಗ ಇಲ್ಲಿ ವಾಮನ. ಸೊ ವಾಮನ ರೀತಿರಾತ್ಮ ಕಾವ್ಯಶ ಮತ್ತು ಕಾವ್ಯ ಶೋಭಾಯ ಕರ್ತಾರೋ ಧರ್ಮ ಗುಣಾಂ ಅಂತಕ್ಕಂತಹ ಮಾತನ್ನು ಕೂಡ ಹೇಳ್ತಾನೆ ಸ್ನೇಹಿತರೆ. ಅಂದರೆ ರೀತಿಯೇ ಕಾವ್ಯದ ಒಂದು ಆತ್ಮ ಅಂತ ಹೇಳಿರ್ತಕ್ಕಂಥವನು ಸೊ ಈ ವಾಮನ ಆಗ್ತಾನೆ, ಓಕೆನಾ? ಸೊ ಹಾಗಾಗಿ ಇದನ್ನು ಕೂಡ ತಾವು ನೆನಪಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಸೊ ಇದಿಷ್ಟೇನಪ್ಪ ಅಂದರೆ ಇವತ್ತಿನ ತರಗತಿಯಾಗಿರ್ತದೆ. ಉಳಿದಂತೆ ನೆಕ್ಸ್ಟ್ ಮುಂದಿನ ಒಂದು ತರಗತಿಯಲ್ಲಿ ನಾವು ಉಳಿದಂಥ ಪ್ರಶ್ನೆಗಳನ್ನ ನೋಡ್ತಾ ಬರೋಣ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. Thank you.